ಬಾರಿದ್ ಶಾಹಿ ಗೋರಿಗಳು ಬಾರಿದ್ ಶಾಹಿ ರಾಜವಂಶದ ಸಮಾಧಿಗಳಾಗಿವೆ. ಅವು ಭಾರತದ ಕರ್ನಾಟಕ ರಾಜ್ಯದ ಬೀದರ್ನಲ್ಲಿವೆ. ಬರಿದ್ ಶಾಹಿ ರಾಜವಂಶವು 1492 ಮತ್ತು 1695 ರ ನಡುವೆ ಆಳ್ವಿಕೆ ನಡೆಸಿತು. ಅವುಗಳನ್ನು 16 ಮತ್ತು 17ನೇ ಶತಮಾನಗಳಲ್ಲಿ ಮಧ್ಯಕಾಲೀನ ಅವಧಿಯಲ್ಲಿ ನಿರ್ಮಿಸಲಾಯಿತು. ಡೆಕ್ಕನ್ ಸುಲ್ತಾನರ ವಿಶಿಷ್ಟವಾದ ಇಂಡೋ-ಇಸ್ಲಾಮಿಕ್ ಶೈಲಿಯಲ್ಲಿ ಗೋರಿಗಳನ್ನು ನಿರ್ಮಿಸಲಾಗಿದೆ. ಹೈದರಾಬಾದಿನ ಕುತುಬ್ ಶಾಹಿ ಗೋರಿಗಳೂ ಇದೇ ರೀತಿಯ ಶವಸಂಸ್ಕಾರಗಳಲ್ಲಿ ಸೇರಿವೆ. ಅವುಗಳನ್ನು ಉದ್ಯಾನದಲ್ಲಿ ಇರಿಸಲಾಗಿದೆ, ಅದರಲ್ಲಿ ಕೆಲವು ಮಾವು ಮತ್ತು ಹುಣಸೆ ಮರಗಳು ಇನ್ನೂ ಉಳಿದುಕೊಂಡಿವೆ. ಖಾಸಿಂ ಬರಿದ್ ಅವರ ಸಮಾಧಿಯು ಅವರ ಮಗ ಅಮೀರ್ ಬಾರಿದ್ ಅವರ ಅಪೂರ್ಣ ಸಮಾಧಿಯ ಪೂರ್ವಕ್ಕೆ ಇದೆ. ಅಮೀರ್ ಬಾರಿದ್ ಅಪೂರ್ಣ ಸಮಾಧಿಯಲ್ಲಿ ಮಲಗಿದ್ದಾನೆ. ಅವರು ತಮ್ಮ ಸಮಾಧಿಯ ನಿರ್ಮಾಣವನ್ನು ಪ್ರಾರಂಭಿಸಿದರು, ಆದಾಗ್ಯೂ, ಸಮಾಧಿಯನ್ನು ಪೂರ್ಣಗೊಳಿಸುವ ಮೊದಲು ಅವರು 1542 CE ನಲ್ಲಿ ನಿಧನರಾದರು. ಅಲಿ ಬಾರಿದ್ ಅವರ ಸಮಾಧಿಯು 984 ಹಿಜ್ರಿ, 1576 ರಿಂದ ಕ್ರಿಸ್ತ ಶಕ 1577 ನಲ್ಲಿ ಅವನ ಮರಣದ 3 ವರ್ಷಗಳ ಮೊದಲು ಪೂರ್ಣಗೊಂಡಿತು. ಸಮಾಧಿಯ ನೈಋತ್ಯದ ವೇದಿಕೆಯಲ್ಲಿ ಅಲಿ ಬಾರಿದ್ ಉಪಪತ್ನಿಯರಿಗೆ ಸೇರಿದ 67 ಸಮಾಧಿಗಳಿವೆ. ಇಬ್ರಾಹಿಂ ಬರಿದ್ ಅವರ ಸಮಾಧಿಯು ಅವರ ತಂದೆ ಅಲಿ ಬಾರಿದ್ ಅವರ ಸಮಾಧಿಯ ಪ್ರತಿರೂಪವಾಗಿದೆ. ಸಮಾಧಿಯು 6 ಅಡಿ ಎತ್ತರದ ಎತ್ತರದ ವೇದಿಕೆಯ ಮೇಲೆ ನೆಲೆಗೊಂಡಿದೆ. ಎರಡು ಅಂತಸ್ತಿನ ಗೇಟ್ವೇ ಸಮಾಧಿಯ ಆವರಣಕ್ಕೆ ಕಾರಣವಾಗುತ್ತದೆ. ಆವರಣದೊಳಗೆ ಮಾವಿನ ಮರಗಳ ನೆರಳಿನಲ್ಲಿ ಹಲವಾರು ಸಮಾಧಿಗಳಿವೆ. ಸಮಾಧಿಯು ಇಬ್ರಾಹಿಂ ಬರಿದ್ ಅವರ ಸಮಾಧಿಯ ದಕ್ಷಿಣದಲ್ಲಿದೆ. ಭಾರತೀಯ ಪುರಾತತ್ವ ಸಮೀಕ್ಷೆಯು ಈ ಸ್ಥಳವನ್ನು ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಮಾರಕವೆಂದು ಪಟ್ಟಿ ಮಾಡಿದೆ. ಬೀದರ್, ಗುಲ್ಬರ್ಗಾ, ಬಿಜಾಪುರ ಮತ್ತು ಹೈದರಾಬಾದ್ನಲ್ಲಿರುವ ಇತರ ತಾಣಗಳೊಂದಿಗೆ ಸಂಕೀರ್ಣವು ವಿಶ್ವ ಪರಂಪರೆಯ ತಾಣಗಳ ತಾತ್ಕಾಲಿಕ ಪಟ್ಟಿಯಲ್ಲಿ ಪಟ್ಟಿಮಾಡಲಾಗಿದೆ. ವೇದಿಕೆಯ ಮೇಲೆ ಹಲವಾರು ಇತರ ಸಮಾಧಿಗಳಿವೆ. ಖಾಸಿಂ ಬಾರಿದ್ ಅವರ ಸಮಾಧಿಯ ಪೂರ್ವ ತುದಿಯಲ್ಲಿ ಈದ್ಗಾವಿದೆ. ಈದ್ಗಾವನ್ನು ಬಹಮನಿ ಕಾಲದಲ್ಲಿ ನಿರ್ಮಿಸಿರಬಹುದು.